ಕಮ್ಮಿ ತಗೋ, ದುಡ್ಡಿಲ್ಲ ಇವಾಗ.
ಎಷ್ಟು ತಗೊಳ್ಳಿ?
ಬರ್ತಡೇಗೆ ಬೇರೆ ನಿನ್ಗೆ ಬರ್ತಡೇ ದಿನನೇ ಎಕ್ಸಾಮ್ ಬಿದ್ದುಬಿಟ್ಟೈತಲ್ಲ, ಏನ್ ಮಾಡೋದು?
ಇಲ್ಲ, ಅದಕ್ಕಿಂತ ಅದು ಹಿಂದೆ ರಜಾ, ಅದ ಎಕ್ಸಾಮ್ ಆದ್ಮೇಲೆ ರಜಾ.
ಎಕ್ಸಾಮ್ ದಿನನೇ ಐತಲ್ಲಪ್ಪ ಬರ್ತಡೇ, ಅದನ್ನೇನ್ ಮಾಡೋಣ ಹೇಳು.
ಅದ.
ಲೇ, ಎಂತ ಕಲರ್ ತಗೊಂಬಂದ್ ಬೆಳ್ದಿದ್ದಿಲೇ? ಎಂತ ಕಲರ್ ತಗೊಂಬಂದ್ ಬೆಳ್ದಿದ್ಯಾ?
ಬ್ಲೂ.
ಏ, ಏನಪ್ಪ?
ಆಂಟಿ, ವಿಡಿಯೋ ಮಾಡಿ ಆಂಟಿ, ಒಂದು ನಿಮಿಷ.
ಏನ್ ಹೇಳು?
ಐ ಮನೆ ಬರಲಿ.
ಇಲ್ಲಿ ನೋಡು ಮರಿ, ಈ ತುಂಬಾ ದೊಡ್ಡದಾಗ್ಬಿಡ್ತಲ್ಲಪ್ಪ ಬುಲ್ಡೆಗೆ.
ಇಲ್ಲ.
ಹಾ, ಬುಲ್ಡೆಗೆ ದೊಡ್ಡದಾಗಿಲ್ವಾ? ಕರೆಕ್ಟಾಗೈತಾ? ಹಿಂದಕ್ಕೆ ಬ್ಯಾಕ್ ಸೈಡು ಏನೇನೋ ಬಂದ್ಬಿಟ್ಟೈತಪ್ಪ ಈ ಮಕ್ಳಿಗೆ.
ಹ್ಞೂ. ಆರಾಮ್
ನಮ್ ಕಡೆ ಔಷಧಿ ಹೊಡ್ಯಕ್ಕೆ ಪಂಪ್ನ ತಕೊಂಡ್ ಹೋಗ್ತಾ ಇದ್ರು ಹಿಂಗೆ. ಹಳ್ಳಿಗಳಲ್ಲಿ ಪಂಪ್ನೇ ತಕೊಂಡ್ ಹಿಂಗೆ ಇದನ್ ಮಾಡ್ತಾ ಇದ್ರು ಅದೇ ರೈತರುಗಳು. ಆ ತರ ಇದೆ ಇವಾಗ. ಬಿಡು, ಏನ್ ಹೋಗ್ ಕೇಳ್ಕೊಂಡ್ ಬರ್ಗೋ. ಆಮೇಲೆ ಏನಾದ್ರು ಬೇರೆ ಕೊಟ್ಬಿಟ್ಟಿದ್ ಏನ್ ಗತಿ ಆಮೇಲೆ? ಯಪ್ಪ ದೇವ, ಏನೇನ್ ಹಾಕೊಟ್ಟವ್ರೋ ಏನೋ. ಹೋಗಪ್ಪ, ನಾವು ಕುಡಿಯಲ್ಲ, ನಾವು ಮೂಸಂಬಿ ಜ್ಯೂಸ್ ಕುಡಿಯತ್ತೀವಿ. ಗಬ್ಮರಿ ಸರಿಯಾಗಿ ತೊಳೆಯಲ್ಲ ಮಾಡಲ್ಲ ಮಕಾನ. ಸರಿಯಾಗಿ ತೊಳ್ಕೊಂಡ್ ಬಾ, ತೊಳ್ಕೊಂಬರ ಅವ್ರು ಕರ್ಕೊಂಡೋಗಲ್ಲ ನೋಡು. ಹೋಗ್ ಮೂತಿ ಮಕಾನ ಸರಿಯಾಗಿ ತೊಳ್ಕೊಂಡ್ ಬಾ. ಗೊಬ್ಬು ನನ್ ಮಗ ಅಂದ್ರೆ ಗೊಬ್ಬು ನನ್ ಮಗ, ಸೋಂಬೇರಿ ನನ್ ಮಗ ಅರ್ಧರಲ್ಲೂ.
ಟೇಸ್ಟ್ ಮಾಡ್ತೀನಿ ಮಮ್ಮಿ.
ಏನದು? ಏನದು?
Rose milk.
ಏನ್ ಹಾಕಿರ್ತಾರ ಅದ್ರೊಳಗಡೆ?
ನಂಗೇನು ಗೊತ್ತು?
ಛೀ, ಏನ್ ಹಾಕ್ತಾರ ಅಂತ ಗೊತ್ತಿಲ್ದಿರನೆ ಕುಡಿತಾ ಇದೀಯಾ?
ಏ ಇಲ್ಲ, ಏನೋ.
ಯಪ್ಪ ದೇವ್ರೇ, ಹೋಗತ್ತ. ನಾವೆಲ್ಲ ಫ್ರೂಟ್ ಜ್ಯೂಸ್ ಕುಡಿದ್ರೆ ಇದೇನೋ ಗೊತ್ತಿಲ್ದಿರೋದ್ನ ಕುಡಿತೈತೆ. ಆ ಏನ್ ಹಾಕವ್ರೆ ಅದ್ರೊಳಗಡೆ ಅಂತ ಗೊತ್ತಿಲ್ವಾ ನಿಂಗೆ?
ರೋಸ್ ಮಿಲ್ಕ್ ಅಂತ ಗೊತ್ತು.
ರೋಸ್ ಮಿಲ್ಕ್ ಓಕೆ, ಅದ್ರೊಳಗಡೆ ಏನೇನ್ ಹಾಕಿದೀರ ಅಂತ ಕೇಳಕ್ ಬರೋ. ಹೋಗ್ ಕೇಳ್ಕೊಂಡ್ ಬರ್ಗೋ. ಆಮೇಲೆ ಏನಾದ್ರು ಬೇರೆ ಕೊಟ್ಬಿಟ್ಟಿದ್ ಏನ್ ಗತಿ ಆಮೇಲೆ? ಯಪ್ಪ ದೇವ, ಏನೇನ್ ಹಾಕೊಟ್ಟವ್ರೋ ಏನೋ. ಹೋಗಪ್ಪ, ನಾವು ಕುಡಿಯಲ್ಲ, ನಾವು ಮೂಸಂಬಿ ಜ್ಯೂಸ್ ಕುಡಿಯತ್ತೀವಿ. ಅದಕ್ಕೆ ಹೋಗಿ ಕೇಳ್ಕೊಬರ್ಗ, ಅದ್ರೊಳಗಡೆ ಏನೇನ್ ಐತೆ ನನ್ಗೂ ಗೊತ್ತಿಲ್ಲ. ಕೇಳ್ಕೊಬರ ಕೊಡು.
ನಂಗೆ ಗೊತ್ತು.
ರೋಸ್ ಮಿಲ್ಕ್ ಅಲ್ವಾ? ಏನೇನ್ ಹಾಕೋರೆ, ಏನೇನ್ ಹಾಕಿದೀರ?
ರೋಸ್ ಹಾಕಿರ್ತಾರೆ.
ರೋಸ್ ಅಲ್ಲ ಕಣಪ್ಪ, ಏನೇನ್ ಹಾಕಿರ್ತಾರೆ ಅಂತ ಕೇಳ್ಕೊಬರ ಕೊಡು ಕೊಡು. ಗುಡ್ ಬೈ, ಹೋಗಪ್ಪ, ಕೇಳ್ಕೊಬರ, ಕೇಳ್ಕೊಂಡ್ ಬರೋ. ಏ ಹೋಗು, ಇನ್ಫಾರ್ಮೇಶನ್ ಹೇಳ್ಬೇಕು ಏನಂತ, ಹೋಗು ಬೇಗ.
ಹೋಗ್ ಮಮ್ಮಿ.
ಏ ಹೋಗ್ ಕೇಳಕು, ಸೋಂಬೇರಿ ನನ್ ಮಗ. ತಗೊಂಡ್ ಬಾರೋ, ಯಾಕೋ ರುಕೋ ಜಾರ ಅಂತೆ, ರುಕೋ ಜಾರ. ಬಾ ನನ್ ಮಗನೇ, ಸುಮ್ನೆ ಚೆಲ್ಲಿ ವೇಸ್ಟ್ ಮಾಡಿದ್ಯಾ.
ಬೀಳ್ಸ್ ಗಿಳ್ಸ್ಯ.
ಅಪ್ಪ, ನನ್ ಕೈ ಕರೆಕ್ಟಾಗೈತೆ, ನಿನ್ ಕೈ ನೋಡ್ಕೋ. ಇಲ್ಲಿ ನೋಡು ಮರಿ, ಈ ತುಂಬಾ ದೊಡ್ಡದಾಗ್ಬಿಡ್ತಲ್ಲಪ್ಪ ಬುಲ್ಡೆಗೆ.
ಇಲ್ಲ.
ಹಾ, ಬುಲ್ಡೆಗೆ ದೊಡ್ಡದಾಗಿಲ್ವಾ? ಕರೆಕ್ಟಾಗೈತಾ? ಇಬ್ರು ಒಂದೇ ತರ ತಗೊಂಡಿದೀವಿ ನೋಡು. ಏ, ಇಬ್ರದ್ದು ಒಂದೇ ತರ ಐತೆ ಕಣೋ. ಅಡಿಡಾಸು ಅಡಿಡಾಸು ನಾವು ನೋಡ್ಲೇ ಇಲ್ಲ ಅವಾಗೆ. ಇಲ್ಲಿ ನೋಡು, ಒಂದೇ ತರ ಐತೆ.
ನಾನು ಅನ್ಲಿಲ್ವಾ?
ಅಯ್ಯೋ ಪೂರ್ವಿ ಸುಡ್ತೈತ್ ಕಣ, ಏ ಸುಡ್ತೈತೆ ಸಿಕ್ಕಾಪಟ್ಟೆ.
ಸುಡ್ತಾರೆ ಸುಡ್ತಾರೆ.
ಸಾಕ್ ಬಿಡಿ ಆಂಟಿ, ಜಾಸ್ತಿ ಆಗ್ಬಿಡ್ತದ ಆಮೇಲೆ ಖಾರ. ಖಾರ ಬೇಡ, ಇನ್ನೊಂದು ಕೈಗೆ ಹಿಡ್ಕೊಳಕ್ ಕೊಡಿ, ಏನೋ ಸುಡ್ತೈತೆ ಸಿಕ್ಕಾಪಟ್ಟೆ.
ಏನ್ ಖಾರ ಇಲ್ಲ ಬಿಡು.
ಖಾರ ಸಿಕ್ಕಾಪಟ್ಟೆ ಹಾಕಿದಾರಲ್ಲ ಬಾ ಪಾಪು, ತಿನ್ನಿ ಇವಾಗ ಚೆನ್ನಾಗಿ ಉರಿಬೇಕು.
ಮೊದಲೆಲ್ಲ ನಾವು ಈ ಸ್ಟವ್ನ ಯೂಸ್ ಮಾಡ್ತಾಯಿದ್ದೋ, ಸೀಮೆಎಣ್ಣೆ ಯೂಸ್ ಮಾಡಿ ಮಾಡೋ ಅಂಥದ್ದು ಇದು. ಆ್ಯಕ್ಚುಲಿ ಇವಾಗ ಇವ್ರು ಹೆಂಗೆ ಯೂಸ್ ಮಾಡ್ತಾರೆ ಅಂತ ನಂಗೆ ಡೌಟ್ ಬಂತು. ಯಾಕಂದರೆ ಸೀಮೆಎಣ್ಣೆ ಹಳ್ಳಿ ಕಡೆನೂ ಸಿಗಲ್ಲ, ಇವಾಗ ಸಿಟಿ ಕಡೆನೂ ಸಿಗಲ್ಲ. ಇವ್ರು ಹೆಂಗಪ್ಪ ಯೂಸ್ ಮಾಡ್ತಾರೆ ಇದನ್ನು, ಹೆಂಗೆ ಉರಿಸ್ತಾರೆ ಅಂತ ಯೋಚನೆ ಮಾಡ್ತಿದ್ದೆ. ಅವ್ರು ಹೇಳಿದರು ಡೀಸೆಲ್ ಹಾಕ್ಬಿಟ್ಟು ಯೂಸ್ ಮಾಡ್ತೀನಿ ಅಂತ. ಅದು ಹೆಂಗಪ್ಪ ಅಂತ ಯೋಚನೆ ಮಾಡ್ತಿದ್ದೆ ನಾನು. ಡೀಸೆಲ್ ಹೆಂಗೆ ಬಾಳಿಕೆ ಬರುತ್ತೆ ನಿಮಗೆ ಅಂತ ಕೇಳಿದೆ. ಡೀಸೆಲ್ ಏನೋ ಬಾಳಿಕೆ ಬರುತ್ತೆ, ಆದರೆ ಈ ಬರ್ನಲ್ಗಳು ಬೇಗ ಹೋಗ್ಬಿಡುತ್ತೆ, ತಿಂಗ್ಳಿಗೊಂದು ಚೇಂಜ್ ಮಾಡ್ತಾ ಇರಬೇಕು ಅಂತ ಹೇಳಿದರು. ಸೊ ನಂಗೆ ನಿಜವಾಗ್ಲೂ ಆಶ್ಚರ್ಯ ಆಯ್ತಪ್ಪ, ಹೆಂಗೆಲ್ಲ ಕಾಲ ಚೇಂಜ್ ಆಗಿದೆ ಅಂತ.
ಹಾ ಸ್ಕ್ಯಾನ್ ಮಾಡ್ತೀನಿ. ತಕ ಕಲರ್ಸು ಮೂರು.
ಅದು
ಗನ್ ಐತಲ್ಲ ಮನೇಲಿ, ಇನ್ನೇನು ಟೆನ್ಷನ್ ಇಲ್ಲ. ಎಷ್ಟಾಯ್ತು ಕೇಳು. ಗನ್ನಿಗೆಲ್ಲ ಅಷ್ಟೊಂದು ದುಡ್ಡು ವೇಸ್ಟ್ ಮಾಡಬೇಡ್ದಮ್ಮ, ಸುಮ್ಮನೆ ಒಂದಿನ ಆಟ ಆಡ್ತಾ ಚಿಕ್ಕು ತಗೋ. ಅದ್ರ ಬದಲು ಅದೇ ದುಡ್ಡಿಗೆ ಬೇಕಾದ್ರೆ ತಿನ್ನೋದು ಕೇಳು, ಕೊಡಿಸ್ತೀನಿ. ಏನ್ ಬೇಕು ಕೇಳು. ಹಣ್ಣು ಹಂಪ್ಲು ಎಲ್ಲ ತಿನ್ನು, ಒಳ್ಳೇದಾಗುತ್ತೆ. ಅದ್ ಬಿಟ್ಬಿಟ್ಟು ಆ ಗನ್ನಿಗೋಸ್ಕರ ವೇಸ್ಟ್ ಮಾಡ್ಬಾರ್ದು, ಪ್ಲೀಸ್ ಅರ್ಥ ಮಾಡ್ಕೊ. ಗುಡ್ ಬೈ ಗುಡ್ ಬೈ ಹೇಳಿದ ಮಾತು ಕೇಳ್ತದೆ ನಮ್ ಗುಡ್ ಬಾಯ್ ಇದು. ಗುಡ್ ಬಾಯ್ ಹೇಳಿದ ಮೇಲೆ ಕೇಳ್ಬಿಡುತ್ತೆ. ಒಂದ್ ಮುತ್ತು ಕೊಡು ಬಾಯ್ಲಿ ಬಾ, ಹೇಳಿದ ಮಾತು ಕೇಳ್ತೀಯಾ? ಕೇಳ್ತೀಯಾ? Please please. ನಿಂಗೆ ಹೋಸರಿ ಒಬ್ರು ಆಂಟಿ ಕೊಡ್ಸಿದ್ರು ಗ್ಯಾಪ್ನ ಆಯ್ತಾ?
ಏನು
ಆಂಟಿ ಏನಾದ್ರು ಆಟ ಸಾಮಾನು ಕೊಡ್ಸ್ಬಿಡಿ ಬರ್ತಡೆಗೆ ಅಂತ ಹೇಳ್ಬಿಟ್ಟು ನಿಂಗೆ ಕೊಡ್ಸಿದ್ರು. ಅದಕ್ಕೆ ನಾನು ಐನೂರು ರೂಪಾಯಿ ಗನ್ ಕೊಡ್ಸ್ತೇನೆ ನಿನ್ನೆ ಆ ಸಾರಿ. ಒಂದಲ್ಲ ಎರಡಲ್ಲ, ಸುಮ್ಮನೆ ಅಷ್ಟು ದುಡ್ಡು ವೇಸ್ಟ್ ಮಾಡಿ ಕೊಡ್ಸಿದ್ದೀನಿ.
ಅದಲ್ಲ
ಅವ್ರು ಹೇಳಿದ್ದೆ ಕೊಡ್ಸಿದ್ದು, ಇಲ್ಲ ನಾನು ಅಷ್ಟು ದುಡ್ಡು ವೇಸ್ಟ್ ಮಾಡ್ತಾ ಇರ್ಲಿಲ್ಲ ನಿನ್ಗೆ. ಇವಾಗ ಅರ್ಥ ಮಾಡ್ಕೊ ನಂಗೆ. ಕಮ್ಮಿ ತಗೋ ಪ್ಲೀಸ್, ಗುಡ್ ಬಾಯ್ ನೀನು.
ಹ್ಮ್ ಎಷ್ಟು ತಗೊಳ್ಳಿ?
ಕಮ್ಮಿ ತಗೋ, ದುಡ್ಡಿಲ್ಲ ಇವಾಗ. ಬರ್ತಡೆಗೆ ಬೇರೆ ನಿನ್ಗೆ ಬರ್ತಡೆ ದಿನನೇ ಎಕ್ಸಾಮ್ ಬಿದ್ದುಬಿಟ್ಟೈತಲ್ಲ, ಏನ್ ಮಾಡೋದು?
ಇಲ್ಲ, ಅದಕ್ಕಿಂತ ಅದು ಹಿಂದೆ ರಜಾ, ಅದ ಎಕ್ಸಾಮ್ ಆದ್ಮೇಲೆ ರಜಾ.
ಎಕ್ಸಾಮ್ ದಿನನೇ ಐತಲ್ಲಪ್ಪ ಬರ್ತಡೆ, ಅದನ್ನೇನ್ ಮಾಡೋಣ ಹೇಳು?
ಅದ ಅದು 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 ಆ ದಿನ ಆದ್ಮೇಲೆ ಮಾಡೋಣ.
ಅದ್ ದಿನ ಆದ್ಮೇಲೆ ಮಾಡೋಣ.
ಹ್ಮ್
ಬರ್ತಡೆ ಆದ್ಮೇಲೆ ಯಾರಾದ್ರೂ ಮಾಡ್ತಾರಾ?
ಮತ್ತೆ ಅದ್ರ ರಾತ್ರಿ ಸೆಲೆಬ್ರೇಟ್ ಮಾಡೋಣ.
ತಲೆಲ್ಲ ಬುದ್ಧಿ ಇಲ್ಲ. ಸರಿ ಬಿಡು, ಬರ್ತಡೆಗೆ ಏನಾರು ಖರ್ಚು ಮಾಡೋಣ, ಸುಮ್ನೆ ಯಾಕೆ ಆ ಗನ್ನಿಗೆ ವೇಸ್ಟ್ ಮಾಡೋದು? ದುಡ್ಡಿಲ್ಲಪ್ಪ, ನಾನೇ ಎಲ್ಲ ಕೆಲಸ ಮಾಡ್ಬೇಕು, ಬಾಡಿಗೆ ಬೇರೆ ಕಟ್ಕೊಳಕಿನ್ ಕಣಪ್ಪ.
ಆಯ್ತು
ಬಾಡಿಗೆ ಇನ್ನೂರು ರೂಪಾಯಿ ಜಾಸ್ತಿ ಬೇರೆ ಮಾಡೋರು ಇವಾಗ.
ಏಕೆ?
ಯಾಕೋ ಗೊತ್ತಿಲ್ಲ, ಒಂದ್ ವರ್ಷ ಆಗೋಯ್ತು ಬಂದು ನೀವು ಇನ್ನೂರು ರೂಪಾಯಿ ಎಕ್ಸ್ಟ್ರಾ ಕೊಡಿ ಅಂತ ಕೇಳಿದ್ರು.
ಹ್ಮ್ ಹ್ಮ್
ತಿರ್ಗಾ ಇನ್ನೂರು ರೂಪಾಯಿ ಎಕ್ಸ್ಟ್ರಾ ಕೊಡ್ಬೇಕು ನಾನು ಇವಾಗ.
ಅಯ್ಯ,
ಏನ್ ಮಾಡೋದು, ಎಲ್ಲ ಖರ್ಚು ವೆಚ್ಚ ಮಾಡ್ಬೇಕಲ್ಲಮ್ಮ, ಸ್ವಲ್ಪ ಅರ್ಥ ಮಾಡ್ಕೊ. ಸರಿ,
ಇದು ಅದು ಒಂದ್ರಲ್ಲಿ ಸರಿಯಾಗಿ ಬರಲ್ಲ ನೀರು ಅದಕ್ಕೆ.
ಇವಾಗ ಚಿಕ್ಕು ತಗತ್ಯಾ? ಚಿಕ್ಕು ತಗೋ.
ಹ್ಮ್.
ದೊಡ್ಡದು ಬೇಡಮ್ಮ, ಗುಡ್ ಬಾಯ್. ಅದೆಲ್ಲ ಅದಕ್ಕೆಲ್ಲ ದುಡ್ಡು ವೇಸ್ಟ್ ಮಾಡ್ಬಾರ್ದು.
ಎಷ್ಟು ರೂಪಾಯಿ ತಗೊಳ್ಳಿ? ಎಷ್ಟು ರೂಪಾಯಿ ಇದು?
ನೂರು ರೂಪಾಯಿ ಒಳಗಡೆ ನೋಡು, ಚೆನ್ನಾಗಿರೋದು ನೋಡು.
ನೂರು ರೂಪಾಯಿ ಒಳಗಡೆ.
ಕಮ್ಮಿ ಮಾಡ್ಸೋಣ ಸ್ವಲ್ಪ. ನೂರು ರೂಪಾಯಿ ಒಳಗಡೆ ನೋಡು, ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ಬೇಡ.
ಆಯ್ತು ಬಾ,
ಆಲ್ರೆಡಿ ಬೆಳಗ್ಗೆಯಿಂದ ಎಷ್ಟೊಂದು ಖರ್ಚಾಯ್ತು.
ನಾನು ಮಾಡ್ತೀನಿ.
ಹ್ಞೂ ಸರಿ. ಎಷ್ಟದು? ಹಾಂ, ಟೂ ಟ್ವೆಂಟಿ ಫೈವ್. ಓಹೋ, ಹಂಡ್ರೆಡ್ ರುಪೀಸಲ್ಲಿ ಯಾವುದು ಇಲ್ವಾ? ಹಂಡ್ರೆಡ್ ರುಪೀಸಲ್ಲಿ ಯಾವುದು ಇಲ್ವಾ? ಅಯ್ಯೋ ದೇವ, ಹಂಡ್ರೆಡ್ ರುಪೀಸಲ್ಲಿ ಏನು ಸಿಗಲ್ವಂತಲ್ಲಪ್ಪ. ಏ ಪಾಪು, ಹಂಡ್ರೆಡ್ ರುಪೀಸಲ್ಲಿ ಯಾವ್ದಾರು ಹುಡ್ಕೊಂಡ್ ಬರಕು. ಸುಮ್ಮನೆ ಎಷ್ಟೊಂದು ಈ ಟ್ಯಾಂಕ್ ಇರೋವೆಲ್ಲ ದುಡ್ಡು ಜಾಸ್ತಿ ಇದಾವೆ. ಮುನ್ನೂರು ನಾನ್ನೂರು ರೂಪಾಯಿ ಎಲ್ಲ ಇಡ್ಬೇಕು ಅದಕ್ಕೆ ಬೇರೆ.
ಎಲ್ಲ ಹುಡುಗಿರು.
ಟೂ ಫಿಫ್ಟಿ ಅಂತೂ ಖರ್ಚು ಮಾಡಿಸ್ಬಿಟ್ಟಲ್ಲ, ಒಂದಕ್ಕೆ ಎರಡು ಖರ್ಚು ಮಾಡೋದು ಬಿಟ್ರೆ ಇನ್ನೇನು ಇಲ್ಲ. ತಿಕ್ಲು ನನ್ ಮಗಂದು
ಏ ಕ್ರ್ಯಾಕ್ ಬಂದ್ಬಿಡದೆ.
ಟ್ರ್ಯಾಕು
ಏ ಮುರ್ದೋಗ್ಬಿಟ್ಟು.
ಟೆಸ್ಟ್ ಮಾಡ್ಬಿಡಿ ಒಂದ್ಸರಿ ಟೆಕ್ನಿಕ್. ಚೆಕ್ ಮಾಡಿ. ಈ ಹೋಗ್ಬೇಕು ಇದು ಚೆಕ್ ಅಂತ.
ಚೆಕ್ ಮಾಡಿ ಒಂದ್ಸಾರಿ. ಸುಮ್ಮನೆ ಮತ್ತೆ ಟೂ ಫಿಫ್ಟಿ ಕೊಟ್ಟಿರೋದು ವೇಸ್ಟ್ ಆಗ್ಬಿಟ್ಟತು. ಟೋಪಿ ಕೊಡ್ಸಿರೋದು ಏನ್ಕೋ ಬುಲ್ಡೆ ಮೇಲೆ ಹಾಕೊಳ್ಳೋ ಪೂರ್ವಿ. ಅಯ್ಯೋ ದೇವ್ರೆ, ಟೋಪಿ ಏನು ಶೋ ಕೊಡ್ಸಿದ್ದೀನಿ ನೀನು? ಬಿಸಿಲು ಯಪ್ಪ ದೇವ್ರೆ, ಈ ಬಿಸಿಲಲ್ಲಿ ಏನಪ್ಪ ದೇವ್ರೆ.
ಇದು ಕೆಳಗೆ.
ಪಾಪು ಇಲ್ಲೇ ನೀರೈತ್ ನೋಡು, ಚೆಕ್ ಮಾಡು.
ಏ, ಅದು ಒಂದೇ ಸರಿ ಹೇಳಿಬಾರ್ದು, ಟೈಮ್ ಕೊಟ್ಟು ಹೇಳಿ.
ಸ್ಪೀಡು ಮಕ್ಳುಗಳು, ಮಕ್ಳು ಅರ್ಜೆಂಟ್ ಜಾಸ್ತಿ.
ಹಾ, ತಕ್ಷಣಕ್ಕೆ ಬಂದ್ಬಿಡ್ಬೇಕದು.
ಹಾಗೆ ಕಿತ್ತಾಕೋದು ಬೇಗ ಕಿತ್ತಾಕ್ತವಲ್ಲ,
ಹೌದು. ಹಲೋ,
ನಿಮ್ಗೆ ಈ
ಎಲ್ಲಿದೆ ಸ್ಮಾರ್ಟ್ ಇದಾ ರಿಲಯನ್ಸಾ? ಹಾ, ಸರಿ, ಓಕೆ.
ಸ್ಲೋ ಆಗಿ ಮಾಡ್ಬೇಕು. ಪಾಪು ನಿಮ್ದು ಚೆಕ್ ಮಾಡಿಸ್ಕೊಳಪ್ಪ.
ನಾಳೆ ಅಷ್ಟೇ ಹೋಯ್ತೀನಿ ನಾವು.
ಅಷ್ಟೇ, ಅದು ಇನ್ನೇನು ಬಾಳಕೆ ಬರಲ್ಲ.
ಅಮ್ಮ ವರ್ಕ್ ಆಗುತ್ತೆ.
ಏನಪ್ಪ ಪುಷ್ ಮಾಡೋದ ಅದು ಗನ್ನಿಂದ? ನನಗೆ ಬಿಟ್ಬಿಟ್ಟೆ ಆಮೇಲೆ. ಓಕೆನಾ? ಏಯ್ ರೋಡಲ್ಲಿ ಯಾರಿಗಾರು ಹೋಗೋರ್ ಬಿಟ್ಬಿಟ್ಟಿ ಆಮೇಲೆ. ಓಕೆ ಇದೆಯಾ?
ಜಾಸ್ತಿ ಬೇಕಾ? ಸ್ವಲ್ಪ ಈ ಫೇಸ್ ಮಾಡಿ.
ಜಾಸ್ತಿ ಹೋಗು.
ಮುಂದೆಗಡೆ ಪ್ರೆಸ್ ಮಾಡಿದ್ರೆ ಜಾಸ್ತಿ ಲಾಂಗ್ ಹೋಗುತ್ತಾ? ಹಾ, ಓಕೆ ಓಕೆ. ಅವ್ರ ಅಂಗಡಿಗೆ ಮಾಡ್ತಾರಾ?
ಹಾಕ್ಯಾರ.
ಹಾ, ಓಕೆ. ಇದು ನೇತಾಕೋಬೋದಾ ಹಿಂದಕ್ಕೆ ಬ್ಯಾಕ್ ಸೈಡು?
ಹ್ಞೂ.
ಏನೇನೋ ಬಂದ್ಬಿಟ್ಟೈತಪ್ಪ ಈ ಮಕ್ಳಿಗೆ. ನಮ್ ಕಡೆ ಔಷಧಿ ಹೊಡ್ಯಕ್ಕೆ ಪಂಪ್ನ ತಕೊಂಡ್ ಹೋಗ್ತಾ ಇದ್ರು ಹಿಂಗೆ. ಹಳ್ಳಿಗಳಲ್ಲಿ ಪಂಪ್ ನೇತಾಕೊಂಡ್ ಹಿಂಗೆ ಇದನ್ ಮಾಡ್ತಾ ಇದ್ರು ಅದೇ ರೈತರುಗಳು. ಆ ತರ ಇದೆ ಇವಾಗ ಬಿಡು. ಏನ್
ಪೂರ್ತಿ ಫುಲ್.
ನೋಡ್ದ, ಇದು ಕೊಡ್ಸಾದ್ಮೇಲೆ ನಿನ್ಗೆ ನಡಿಯಕ್ ಶಕ್ತಿ ಬಂದ್ಬಿಡ್ತು. ಅವಾಗ್ಲೇ ನಾನ್ ನಡಿಯಲ್ಲ, ನನ್ ಕೈಯಲ್ಲಿ ಆಗಲ್ಲ, ಡ್ರಾಮಾ ಹೊಡಿತಾ ಇದ್ದೆ. ಕಳ್ಳನ್ ಮಗನೇ, ಡ್ರಾಮಾ ಹೊಡಿತಿ ಇವಾಗ. ಆಂಟಿ ನಿಂಗೆಲ್ಲ ಕಳ್ಸಿದಾರಲ್ಲ, thanks ಹೇಳು.
ಯಾವ
ಅವ್ರು ನೀನ್ ನೋಡಿಲ್ಲ, ಫೋಟೋ ತೋರಿಸ್ತೀನಿ.
ಸೀದಾ ಅಂತೀನ ಮತ್ತೆ?
ಹ್ಮ್ ಹ್ಮ್ ಅಲ್ಲ,
ಏನದ ಅವ್ರ ಬಲಿ ಅವ್ರ ಬಲಿ
ಅವ್ರು ಇನ್ನೊಂದು ಪ್ಲೇಸಿಗೆ ಹೋಗ್ಬೇಕ, ನನ್ ನಮ್ ಜೊತೆ ಬರ್ತಾರ ಅವ್ರು. ಅವ್ರು ತೋರಿಸ್ತೀನಿ. ಹ್ಮ್
ಯಾಕೆ ಸ್ಕೂಲಿಗೆ ಹೋಗಿಲ್ವಾ ಇವತ್ತು?
ರಜಾ.
ರಜಾ ರಜಾ ಅಂತೆ.
ಮಮ್ಮಿ ನಂಗೆ ಆಟ ಆಡೋದು ಕೊಡಿಸ್ಬಿಟ್ಟು ಗಾಡಿ ತಳೀತೈತೆ ಮಮ್ಮಿ.
ಕ್ಲೀನ್ ಐತೆ, ಸುಮ್ಮನೆ ಇರಪ್ಪ. ಎಲ್ಲ ಗಲೀಜಾಗ್ಬಿಟ್ಟೈತೆ. ಒಳ್ಳೆ ಐಡಿಯಾ ತಾನೇ?
ಹ್ಞೂ.
ಪೂರ್ವಿ ಬಿಟ್ಟು ಹಂಗೆ ಫ್ರೆಂಡ್ನ ಮೀಟ್ ಮಾಡ್ಕೊಂಡು ಅವ್ರದ್ದೇ ಪಾರ್ಲರಲ್ಲಿ ಐಬ್ರೋಸ್ ಮಾಡಿಸ್ಕೊಂಡು ಬಂದೆ.
ಲೇ ಏನ್ರು ಆಮೇಲೆ ಬಾತ್ರೂಮ್ ಎಲ್ಲ ಗಲೀಜ್ ಮಾಡಿ ಹೋಗಿರಲೇ. ಕಲರ್ ಮೊದ್ಲೇ ಕಾಲು ಕೈ ಎಲ್ಲ ಕಲರ್ ಮಾಡ್ಕೊಂಡ್ ಬಂದಿದ್ದೀರಾ? ಏಯ್ ಚೀ, ಬಾಯೊಳಗೆ ಹಾಕೊಂಡ್ಬಿಟ್ರೆ ನೀರ. ಏನ್ ಮಾಡ್ತಿದ್ದೀರಾ? ತಗೊಬರ ಇಲ್ಲ ಅದೇನೋ ತಗೊಬರ. ಚೀ, ಬಾಯಿ ಒಳಗಡೆ ಏನ್ ಮಾಡ್ತಿದ್ಯೋ?
ತುಂಬಿಸ್ತೀನಿ ವಾಟರ್ ಬಲೂನ್.
ಅದ್ ಅದಕ್ಕೆ ಯಾರಾದ್ರೂ ಬಾಯೊಳಗಡೆ ನೀ ಬಾಯಿಯಿಂದ ನೀರು ಹಾಕ್ತಾ ಇದೆಯಾ ಅದ್ರೊಳಗೆ? ಚೀ, ಗಬ್ಬು ನನ್ ಮಗನೇ, ತು ತು ತು.
ಹಾಯ್ ಹಾಕಿ.
ಹಂಗಾರೆ ಇದನ್ನ ಬೇರೆಯವ್ರು ಕೊಡಿಯೋದಾ? ಬಾಯಲ್ಲಿರೋ ನೀರ್ ಹಾಕ್ಬಿಟ್ಟು ಬಲೂನ್ಗೆ ಬೇರೆಯವ್ರು ಹೊಡಿಯೋದು. ಚೀ, ಹೇಳ್ತೀನಿ ಅವ್ರಿಗೆಲ್ಲ, ಬಾಯಿ ನೀರ್ ಹಾಕಿದ್ದಾನೆ ಬಾಯಿ ಒಳಗಡೆಯಿಂದ ಗಬ್ಬು ಅಂತ. ಗಬ್ಬು ನನ್ ಮಗ ಹಾಗೆ ಈ ತರ ಹಾಕೊಟ್ಟಿದ್ದಾನೆ, ಯಾರು ಒಡ್ಸ್ಕೊಬೇಡಿ ಅಂತ ಹೇಳ್ತೀನಿ ಇರು.
ವಿಡಿಯೋ ರಿಲೀಸ್ ಆಗೋದು ನಾಳೆ. ಲೇ ಅಂತಲ್ಲ ಆಗಲ್ಲ ಬಾರೋ.
ವಿಡಿಯೋ ರಿಲೀಸ್ ನಾಳೆ ಹಾಕ್ಬಿಟ್ರೆ ನಾಳೆ ಗೊತ್ತಾಗುತ್ತಲ್ಲ ನೀನ್ ಇಂಥ ನೀರ್ ಹಾಕ್ಬಿಟ್ಟು ಹೊಡೆದಿದೀಯ ಅಂತ ಅವರಿಗೆ.
ಅಲ್ಲಿ ಡಿಲೀಟ್ ಮಾಡಿ ತಿಂತಾನೆ.
ಏನ್ ಡಿಲೀಟು?
ನೋಡಿ ಆಂಟಿ, ಒಂದು ನಿಮಿಷ.
ಆಂಟಿ ಇವಾಗ ವಿಡಿಯೋ
ಲೇ, ಎಂತ ಕಲರ್ ತಗೊಂಬಂದು ಬೆಳ್ದಿದ್ದಿಲೇ? ಎಂತ ಕಲರ್ ತಗೊಂಬಂದು ಬೆಳ್ದಿದ್ಯಾ?
ಬ್ಲೂ.
ಏ.
ಆಂಟಿ, ವಿಡಿಯೋ ಮಾಡಿ ಆಂಟಿ, ಒಂದು ನಿಮಿಷ.
ಏನಪ್ಪ? ಏನು ಹೇಳು?
ಐ ಮನೆ ಇಲ್ಲಿ ಒಂಚೂರು ಹೊರಗಡೆ ಬಾ. ಹೊರ-
ಏ, ಒಜ್ಜಿ ಬಂದ್ರಲ್ಲೆಲ್ಲ ಗಲೀಜ್ ಮಾಡ್ರೆ ಹೊಡಿತಾರ ಕಣೋ, ಬದ್ದಾಚೆಗೆ ಹಾಕ್ತಾರ ಮೇಲೆ ನಿಮ್ಮನ್ನ. ಏ, ಇಲ್ಲ ಆಡ್ಬಿಟ್ರಿ ಕಣ್ರು. ಯವ್ವಾ ದೇವ್ರೆ, ಕಾಲು ಕೈಗಳಿಗೆ ಇದು ನೋಡು ರಸ್ತೆ ಮೇಲೆ ಇಲ್ಲೆಲ್ಲ ಗಲೀಜ್ ಮಾಡ್ಬಿಟ್ರಿ ಕಣ್ರು.
ಅದೇ ತುಂಬಿಸಿ ಇರು. ಲೇ, ಲೇ, ತುಂಬ್ಸಿ.
ಆಯ್ತಾ ನೀರು? ಬೇಕಾದ್ರೆ ತಗೋಬಾ ಇಲ್ಲಿ, ನಾನು ನೋಡ್ತೀನಿ.
ಆಫ್ ಮಾಡಿದ್ಯಾ? ಅಲ್ಲಿ ಆಫ್ ಮಾಡಬೇಡ, ಇರು.
ಸಾಕು ಬಿಡು.
ಸಾಕ?
ಹ್ಞೂ, ಸಾಕು. ಆಫ್ ಮಾಡಿದ್ರಾ?
ಹಾ. ಏ, ಬಾಟಲ್ ಕೊಡು.
ಸ್ವಲ್ಪ ಎಗ್ ರೈಸ್ ಕೊಟ್ಟಿದ್ದಾರೆ, ಮತ್ತು ಫಿಶ್ ಕಬಾಬ್ ಮಾಡಿದ್ರಂತೆ. ಸೊ ಕೊಟ್ಟು ಕಳಿಸಿದ್ದಾರೆ. ಬಿಸಿ ಐತಿ ಇದು. ಬೆಡ್ ಮೇಲೆ ಇದ್ದೀನಿ, ತಟ್ಟೆ ಹಾಕೊಂಡು ತಿನ್ನೋಕ್ಕಾಗಲ್ಲ ಅಡುಗೆ ಮನೆಗೆ ಹೋಗಿ. ಸೊ ಅದಕ್ಕೆ ಇಲ್ಲೇ ಟೇಸ್ಟ್ ಮಾಡಿಬಿಡೋಣ.